ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ವಿಜ್ಞಾನದಲ್ಲಿ ಚಲನೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪಠ್ಯ ಆಧಾರಿತ ಮೌಲ್ಯಾಂಕನದ ಘಟಕ ಪರೀಕ್ಷೆಯ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಇದರ ಒಟ್ಟು ಅಂಕಗಳು 25 ಇರುತ್ತೆ. ಓಕೆನಾ? ಫಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಒಂದು ಅಂಕದಂತೆ 3 ಪ್ರಶ್ನೆಗಳಿರುತ್ತೆ ಮಕ್ಕಳ. 3 ಅಂಕಗಳನ್ನ ಪಡೆಯುವಂಥ ಅವಕಾಶ ನಿಮ್ಮದಾಗಿರುತ್ತೆ. ಓಕೆನಾ? ಇದರಲ್ಲಿ ಪ್ರಶ್ನೆ 1, ಒಂದು ವಾಹನ ಚಲಿಸಿದ ದೂರವನ್ನು ತೋರಿಸುವ ಉಪಕರಣ. ಆಯ್ಕೆಗಳನ್ನ ನೋಡಿ ಮಕ್ಕಳ, ಬಾರೋಮೀಟರ್, ಹೈಡ್ರೋಮೀಟರ್, ಲ್ಯಾಕ್ಟೋಮೀಟರ್ ಹಾಗೂ ಓಡೋಮೀಟರ್. ಪ್ರಶ್ನೆ 2 ನೋಡಿ, ಗಡಿಯಾರದ ಮುಳ್ಳು ಒಂದು ಸುತ್ತು ಪೂರ್ಣಗೊಳಿಸಿದಾಗ ಅದರ ಸ್ಥಾನಪಲ್ಲಟ. ಆಯ್ಕೆಗಳನ್ನ ನೋಡಿ, 12 ಗಂಟೆ, 1 ಗಂಟೆ, 0 ಹಾಗೂ 11 ಗಂಟೆ ಆಗಿರುತ್ತೆ. ಓಕೆನಾ? ಪ್ರಶ್ನೆ 3 ನೋಡಿ, ಒಬ್ಬ ಕ್ರೀಡಾಪಟುವು ಆಯತಾಕಾರ, ಷಡ್ಭುಜಾಕಾರ, ತ್ರಿಭುಜಾಕಾರ ಮತ್ತು ವೃತ್ತಾಕಾರದ ಪಥದಲ್ಲಿ ಚಲಿಸುತ್ತಿದ್ದರೆ ಯಾವ ಪಥದಲ್ಲಿ ಏಕರೂಪ ವೇಗೋತ್ಕರ್ಷೀಯ ಚಲನೆ ಉಂಟಾಗುತ್ತದೆ? ಆಯ್ಕೆಗಳು ಆಯತಾಕಾರ, ವೃತ್ತಾಕಾರ, ಷಡ್ಭುಜಾಕಾರ ಹಾಗೂ ತ್ರಿಭುಜಾಕಾರ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಒಂದು ಅಂಕದಂತೆ 3 ಪ್ರಶ್ನೆ ಇರುತ್ತೆ ಮಕ್ಕಳ. 3 ಅಂಕಗಳನ್ನ ಪಡೆಯುವಂತಹ ಅವಕಾಶ ನಿಮ್ಮದಾಗಿರುತ್ತೆ ಮಕ್ಕಳ. ಪ್ರಶ್ನೆ 4, ಚಲನೆ ಎಂದರೇನು? ಪ್ರಶ್ನೆ 5, ಸರಾಸರಿ ಜವ ಎಂದರೇನು? ಪ್ರಶ್ನೆ 6, ಏಕರೂಪ ವೃತ್ತೀಯ ಚಲನೆ ಎಂದರೇನು? ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 2 ಪ್ರಶ್ನೆಗಳು 2 ಅಂಕದಂತೆ ಒಟ್ಟು 4 ಅಂಕಗಳನ್ನ ಪಡ್ಕೊಳ್ಳುವಂಥ ಅವಕಾಶ ಇರುತ್ತೆ ಮಕ್ಕಳ. ಪ್ರಶ್ನೆ 7, ವೇಗೋತ್ಕರ್ಷ ಎಂದರೇನು? ವೇಗೋತ್ಕರ್ಷದ SI ಮಾನವನ್ನು ತಿಳಿಸಿ. ನೆಕ್ಸ್ಟ್ ಪ್ರಶ್ನೆ 8, ಒಂದು ಕಾರು ಮೊದಲ 15 ಸೆಕೆಂಡುಗಳಲ್ಲಿ 20 ಮೀಟರ್ ಮತ್ತು ನಂತರದ 10 ಸೆಕೆಂಡುಗಳಲ್ಲಿ 15 ಮೀಟರ್ ಚಲಿಸಿದರೆ ಅದರ ಸರಾಸರಿ ಜವ ಲೆಕ್ಕಿಸಿ. ಅರ್ಥ ಆಗ್ತಿದೆ ಮಕ್ಕಳ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದಂತೆ 2 ಪ್ರಶ್ನೆ ಇರುತ್ತೆ ಮಕ್ಕಳ. ಒಟ್ಟು 6 ಅಂಕಗಳು ನಿಮಗೆ ಸಿಗುತ್ತೆ. ಪ್ರಶ್ನೆ 9, ಜವ ಮತ್ತು ವೇಗಗಳಿಗಿರುವ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ.
ನೆಕ್ಸ್ಟ್ ಪ್ರಶ್ನೆ 10, ಚಲನೆಯ ಸಮೀಕರಣಗಳನ್ನು ಬರೆಯಿರಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇಲ್ಲಿ 4 ಅಂಕದಂತೆ ಒಂದು ಪ್ರಶ್ನೆ ಇರುತ್ತೆ ಮಕ್ಕಳ, ನಿಮಗೆ 4 ಅಂಕಗಳನ್ನ ಪಡೆಯುವಂಥ ಅವಕಾಶ ಇರುತ್ತೆ. ಪ್ರಶ್ನೆ 11, ಉಷಾ 90 ಮೀಟರ್ ಉದ್ದವಿರುವ ಒಂದು ಈಜುಕೊಳದಲ್ಲಿ ಈಜುತ್ತಾಳೆ. ಒಂದು ದಡದಿಂದ ಮತ್ತೊಂದು ದಡಕ್ಕೆ ಹೋಗಿ ಮತ್ತೆ ಹಿಂದಕ್ಕೆ ಬರಲು ಬೇಕಾದ 180 ಮೀಟರನ್ನು ಸರಳ ಪಥದಲ್ಲಿ ಈಜಲು 1 ನಿಮಿಷ ತೆಗೆದುಕೊಳ್ಳುತ್ತಾಳೆ. ಉಷಾಳ ಸರಾಸರಿ ಜವ ಮತ್ತು ಸರಾಸರಿ ವೇಗವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 5 ಅಂಕಗಳಂತೆ ಒಂದು ಪ್ರಶ್ನೆ ಇರುತ್ತೆ ಮಕ್ಕಳ, ಒಟ್ಟು 5 ಅಂಕಗಳು ನಿಮ್ಮದಾಗಲಿದೆ ಈಗ. ಓಕೆನಾ? ಪ್ರಶ್ನೆ 12 ನೋಡಿ, ಎ ಸ್ಥಾನಪಲ್ಲಟ ಎಂದರೇನು? ಬಿ ಒಂದು ವಸ್ತುವು ಒಂದು ದೂರವನ್ನು ಕ್ರಮಿಸಿದೆ, ಇದಕ್ಕೆ 0 ಸ್ಥಾನಪಲ್ಲಟ ಸಾಧ್ಯವೇ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ನೆಕ್ಸ್ಟ್ ಸಿ ಏಕರೂಪ ಚಲನೆ ಮತ್ತು ಏಕರೂಪವಲ್ಲದ ಚಲನೆ ನಡುವಿನ ವ್ಯತ್ಯಾಸ ತಿಳಿಸಿ. ಓಕೆನಾ ಮಕ್ಕಳ, ಇಲ್ಲಿಗೆ ಚಲನೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪಠ್ಯ ಆಧಾರಿತ ಮೌಲ್ಯಾಂಕನ LBA ಘಟಕ ಪರೀಕ್ಷೆಯ ಎಲ್ಲ ಪ್ರಶ್ನೆಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.